ಎಸ್ನ ದಕ್ಷಿಣ ಭಾರತದ ಅಪಘಾತ ಸಾವುಗಳ ಸುಳಿವನ್ನ ಕೊಟ್ಟಿದ್ರು ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು. ಅವರು ಸುಳಿವು ಕೊಟ್ಟ ಬೆನ್ನಲ್ಲೇ ಈಗ SM Krishna ಅವರು ನಿಧನರಾಗಿದ್ದಾರೆ. ಇಷ್ಟೇ ಅಲ್ಲದೆ ಸಾಕಷ್ಟು ಕಾಲಜ್ಞಾನವನ್ನ ಅವರು ತಿಳಿಸಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಈಗ್ಲೇನೆ ಹೇಳ್ತಾ ಇದ್ದಾರೆ. ಸಾಕಷ್ಟು ಒಂದು ಕಡೆ ಏನೋ ಮುಂದೆ ಏನಾಗುತ್ತೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಆ ಹೇಳಿಕೆಗಳು ಕೂಡ ನಿಜ ಆಗಿದೆ. ಅದನ್ನ ಗಮನಿಸ್ತಾ ಹೋಗೋದಾದ್ರೆ ಅಕ್ಟೋಬರ್ನಲ್ಲೇ ಅಪಘಾತದ ಸುಳಿವನ್ನ ಕೊಟ್ಟಿದ್ರು ಕಾಲಜ್ಞಾನಿಗಳು. ಎಸ್, ಇದ್ರ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಗುರೂಜಿ ಅವರು ನಮ್ಮೊಂದಿಗಿದ್ದಾರೆ, ಮಾತಾಡಿಸ್ತೀನಿ. ನಮಸ್ತೆ ಗುರೂಜಿ, ಹೇಗಿದ್ದೀರಿ?
ಇವತ್ತು ನಮ್ಮ ಕರ್ನಾಟಕದ ಅತಿ ಒಂದು ಆ ದುರಂತ ದಿನ ಅಂತ ಹೇಳ್ಬೇಕು. ಯಾಕಂದ್ರೆ ನಾವೊಂದು ದೊಡ್ಡ ಧೀಮಂತ ನಾಯಕನನ್ನ ನಾವು ಕಳ್ಕೊಂಡಿದೀವಿ. ಅದು ತುಂಬಾನೇ ಒಂದು ದುಃಖಕರವಾದಂತ ಸಂಗತಿ. ಇದನ್ನ ನಾವು ಯಾವಾಗ ಅಂದ್ರೆ ನಾವು ಕಾಲಜ್ಞಾನದ ಒಂದು ಅಕ್ಟೋಬರ್ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ. ಆ ಉತ್ತರ ಭಾರತದಲ್ಲಿ ಹೇಗೆ ಆ ಒಂದು ನಮ್ಮ ರತನ್ ಟಾಟಾ ಅವ್ರದ್ದು ಒಂದು ಇಡೀ ಭಾರತ ಕಣ್ಣೀರ್ ಹಾಕ್ತು, ಹಾಗೆ ದಕ್ಷಿಣ ಭಾರತದಲ್ಲಿ ದೊಡ್ಡ ಮನೆತರ ನಾಯಕರಲ್ಲಿ, ದೊಡ್ಡ ಮನೆಗಳಲ್ಲಿ ಈ ತರ ದುರಂತಗಳು ಮೇಲಿಂದ ಮೇಲೆ ಸಂಭವಿಸುತ್ತವೆ ಅಂತ ನಾವು ಖಡಕ್ಕಾಗಿ ಅದನ್ನ ಎಚ್ಚರಿಕೆಯನ್ನ ಕೊಟ್ಟಿದ್ದೆವು. ಸೊ ಅದಾಗಿ ಒಂದು ವಾರಕ್ಕೆ ನಮ್ಮ SM Krishna ಅವರು ಹಾಸ್ಪಿಟಲೈಸ್ಡ್ ಆಗಿದ್ರು. ಸೊ ಅಲ್ಲಿಂದ ಕ್ರಮೇಣವಾಗಿ ಅವರು ಆರೋಗ್ಯ ಕುಸಿತಾನೆ ಹೋಯ್ತು ವಿನಃ ಒಂದು ಚೇತರಿಸ್ಕೊಂಡು ನಾವು ಚೇತರ ಚೇತರಿಕೆ ನಾವು ಕಾಣ್ಲಿಲ್ಲ. ಸೊ ಈ ಒಂದು ದುರಂತವನ್ನ ನಾವು ಅಕ್ಟೋಬರ್ ತಿಂಗಳಲ್ಲೇ ಕುರು ಕೊಟ್ಟಿದ್ವಿ, ಈ ತರ ಆಗತ್ತೆ ಅಂತ. ಸೊ ಇದು ಒಂದು ಆ ಏನ್ ಹೇಳ್ಬೇಕು ಅಂತಂದ್ರೆ, ನಾವು ಒಂದು ಆ, ಇವಾಗ ನೋಡ್ಬೋದು ಎಷ್ಟೋ ಜನ ರಾಜಕಾರಣಿಗಳು ಒಬ್ಬರ ಮೇಲೆ ಕೆಸರ ಕೆಸರ ಚಾಟೆ ಮಾಡಿ ಏನೇನೋ ಮಾಡ್ಕೊಂಡು ತುಂಬಾ ಹೆಸರು ಕೆಡಿಸ್ಕೊಳ್ತಾ ಇದಾರೆ. ಅಂತದ್ರಲ್ಲಿ ನಮ್ಗೊಬ್ಬ ಧೀಮಂತ ನಾಯಕ, ಒಬ್ಬರನ್ನ ಎಲ್ಲರನ್ನೂ ಒಂದು ಸಮತೋಲನವಾಗಿ ನೋಡ್ಕೊಂಡು ಹೋಗುವಂತ ಧೀಮಂತ ನಾಯಕರಂದ್ರೆ ನಮ್ಮ SM Krishna ಸರ್ ಆಗಿದ್ರು. ಸೊ ಇದನ್ನ ಒಂದು ಕರ್ನಾಟಕದ ತುಂಬಲಾರದ ನಷ್ಟ ಆಗಿದೆ.
ಎಸ್ ಗುರುಜಿ, ಇನ್ನ ಎರಡು ತಿಂಗಳ ಹಿಂದೆ ಅಷ್ಟೇ ದರ್ಶನ್ ಅವರ ಭವಿಷ್ಯ ಕೂಡ ನುಡಿದಿದ್ರಿ, ಆ ಭವಿಷ್ಯ ಕೂಡ ನಿಜ ಆಗಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದಮ್ಮ, ನಾವು ನಾವು ಡಿಸೆಂಬರ್ ಆ ಹನ್ನೊಂದನೇ ತಾರೀಕಿಗೆ ಆ ದರ್ಶನ್ ಅವ್ರದ್ದು ಆರು ತಿಂಗಳು ತುಂಬುತ್ತೆ, ಅಲ್ಲಿಂದ ಅವರು ರಿಲೀಫ್ ಅಂತ ನಾವು ಖಡಕ್ಕೈ ಖಡಾಖಂಡಿತವಾಗಿ ಹೇಳಿದ್ವಿ. ಡಿಸೆಂಬರ್ ಹನ್ನೊಂದನೇ ತಾರೀಕಿನ ದಿನನೇ ಅವರಿಗೆ ಸರ್ಜರಿ ಆಗಿ ರಿಲೀಫ್ ಆಗುವಂತಾಗಿದೆ. ಅದಲ್ಲದೆ ಡಿಸೆಂಬರ್ ಹನ್ನೊಂದಕ್ಕೆ ಇದೇ ತಾರೀಕಿಗೆ ಅವ್ರಿಗೆ ಏನಾಗ್ತಾ ಇದೆ, ಇಂಟ್ರಿಮ್ ಬೇಲ್ ಅಂತ ಏನಿದೆ ಆ ಬೇಲ್ ಅನ್ನೋದು ಎಕ್ಸ್ಟೆಂಡ್ ಆಗ್ತಾ ಇದೆ. ಇಲ್ಲಿ ಏನಂದ್ರೆ ಈ ಒಂದು ರಿಲೀಸ್ ಆದಂತಹ ಮಧ್ಯದಲ್ಲಿ ಫೋರ್ಟಿ ಫೈವ್ ಡೇಸ್ ಮಧ್ಯದಲ್ಲಿ ಏನು ಇವ್ರ ಮೇಲೆ ಕಾನೂನಿನ ಕುಣಿಕೆ ಇತ್ತು, ಏನು ಒಂದು ಪ್ರೆಷರ್ ಇತ್ತು, ಇನ್ನು ಮುಂದೆ ಬರೋ ದಿನಗಳಿಂದ ಅಂದ್ರೆ ಎರಡು ಇವಾಗ ಹನ್ನೊಂದನೇ ತಾರೀಕಿನ ನಂತರ ಹನ್ನೊಂದು ತಾರೀಕಿನ ನಂತರ ಏನಾಗುತ್ತೆ, ಕ್ರಮೇಣವಾಗಿ ಈ ಕಾನೂನಿನ ಕುಣಿಕೆ ಅನ್ನೋದು ಕ್ಷೀಣಿಸ್ತಾ ಹೋಗುತ್ತೆ. ಅವರು ರಿಲೀಫ್ ಆಗ್ತಾನೆ ಹೋಗ್ತಾರೆ ವಿನಃ ಈಗಿದ್ದಂತ ಹದಿನೈದು ನಲವತ್ತೈದು ದಿನಗಳ ಮಧ್ಯದಲ್ಲಿ ಇರುವಂತಹ ಪ್ರೆಷರ್ ಅವರಿಗೆ ಮುಂದೆ ಬರಲ್ಲ. ಇನ್ನೇನಿದೆ, ಇವರಿಗೆ ಆಗಬೇಕಂತ ಸರ್ಜರಿನೂ ಆಯ್ತು. ಈ ಹನ್ನೊಂದನೇ ತಾರೀಕಿನ ನಂತರದ ಇವು ಆರು ತಿಂಗಳ ಕಾಲ ಇವರಿಗೆ ತುಂಬಾ ಕರಾಳ ಪೀರಿಯಡ್ ಇತ್ತು. ಸೊ ಹಂಗಾಗಿ ನಾವು ಡಿಸೆಂಬರ್ ಹನ್ನೊಂದೇ ಅಂತ ನಿಗದಿ ಮಾಡಿದ್ವಿ. ಹನ್ನೊಂದನೇ ತಾರೀಕಿಗೆ ಅವರು ಸರ್ಜರಿ ಅಂತ ಅನೌನ್ಸ್ ಆಗಿದೆ. ಮತ್ತು ಹನ್ನೊಂದನೇ ತಾರೀಕಿಗೆ ಅಂದ್ರೆ ಅವರ ಒಂದು ಇಂಟ್ರಿಮ್ ಬೇಲ್ ಅಂದ್ರೆ ಮೆಡಿಕಲ್ ಬೇಲ್ ಕೂಡ ಎಂಡ್ ಆಗುತ್ತೆ. ಅದೇ ಟೈಮಿಗೆ ಅದೇ ಬೇಲ್ ಕೂಡ ಎಕ್ಸ್ಟೆಂಡ್ ಆಗ್ತಾ ಇದೆ. ಸೊ ಈಗ ಇದ್ದ ಆ ಒಂದು ಪ್ರೆಷರ್ ಅವರಿಗೆ ಮುಂದೆ ಇರಲ್ಲ. ಮುಂದೆ ಕ್ರಮೇಣವಾಗಿ ನಿರಾಳತೆಯನ್ನು ಅವ್ರು ಕಾಣ್ತಾ ಹೋಗ್ತಾರೆ. ಅದು ಇವರ ಒಂದು ಪರ್ಸನಲ್ ಲೈಫ್ ಆದ್ರೆ, ಪ್ರೊಫೆಷನಲ್ ಲೈಫ್ ಅಲ್ಲಿ ನನ್ಗೆ ಅಷ್ಟೊಂದು ಏನು ಬ್ರೈಟ್ ಆಗಿ ಕಾಣಿಸ್ತಾ ಇಲ್ಲ ರೈಟ್ ನಾವು. ಅಪ್ ಟು ಟ್ವೆಂಟಿ ಸಿಕ್ಸ್ ವರೆಗೂ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ವರೆಗೂ ಅಷ್ಟೊಂದು ಬ್ರೈಟ್ನೆಸ್ ಏನ್ ಕಾಣಿಸ್ತಾ ಇಲ್ಲ. ಬಟ್ ಇವ್ರು ಇವಾಗ ಇರುವಂತಹ ಈ ಒಂದು ಪ್ರೆಷರ್ ಏನಿದೆ, ಕಾನೂನಿನ ಕುಣಿಕೆ ಇದೆ, ಈ ಹನ್ನೊಂದನೇ ತಾರೀಕಿನ ನಂತರ ಕ್ರಮೇಣವಾಗಿ ನಾಳೆಯಿಂದ ನಂತರ ಕ್ರಮೇಣವಾಗಿ ಅದು ರಿಲೀಸ್ ಆಗ್ತಾನೆ ಹೋಗ್ತದೆ.
Yes, thank you thank you Guruji, Raj News ನೊಂದಿಗೆ ಮಾತಾಡೋದಕ್ಕೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಏನು ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರು ಹೇಳಿದಂತಹ ಮಾತುಗಳೆಲ್ಲವೂ ಕೂಡ ಅಂದ್ರೆ ಆ ಕಾಲಜ್ಞಾನ ಎಲ್ಲವೂ ಕೂಡ ನಿಜ ಆಗ್ತಾ ಇದೆ.
ನಮಸ್ತೆ.
ಈಗಾಗಲೇ ನಟ ದರ್ಶನ ಆಗಿರ್ಬೋದು, ಸಾಕಷ್ಟು ರಾಜಕಾರಣಿಗಳ ಬಗ್ಗೆಯೂ ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ನೋಡೋಣ ಏನಾಗುತ್ತೆ ಮುಂದೆ, ಎತ್ತ ಏನು ಅಂತ. ಎಸ್, ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ರಾಜ್ ನ್ಯೂಸ್, ಇದು ಕನ್ನಡಿಗರ ಧ್ವನಿ.